ಮುಂಜಾನೆ ಶುಭೋದಯದೊಂದಿಗೆ ಮಾರ್ನಿಂಗ್ ಸಮಾಚಾರಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಸಿಗಂದೂರು ಸೇತುವೆ ಲೋಕಾರ್ಪಣೆಗೆ ಕ್ಷಣಗಣನೆ. ಇಂದು ಕೇಂದ್ರ ಸಚಿವ ನಿತಿನ್ ಗಡ್ಕರಿಯಿಂದ ಉದ್ಘಾಟನೆ. ದ್ವೀಪವಾಸಿಗಳ ದಶಕಗಳ ವನವಾಸ ಕೊನೆಗೂ ಅಂತ್ಯ. ಕಾಂಗ್ರೆಸ್ ಉಸ್ತುವಾರಿ ಮತ್ತೆ ರಾಜ್ಯ ಪ್ರವಾಸ. ಸಚಿವರ ಜೊತೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಮೀಟಿಂಗ್. ರಾಹುಲ್ ಮತ್ತು siddaramaiah ಭೇಟಿಗೆ ಟೈಮ್ ಫಿಕ್ಸ್. ಪದೇ ಪದೇ ವರಿಷ್ಠರ ಭೇಟಿಗೆ ಬರುವವರ ಮೇಲೆ ಗರಂ. ರಾಜ್ಯ ನಾಯಕರಿಗೆ ಹೈಕಮಾಂಡ್ನಿಂದ ಫುಲ್ ಕ್ಲಾಸ್. ಪಕ್ಷ ಸಂಘಟನೆ ಕಡೆ ಗಮನ ಕೊಡಿ ಅಂತ ಸೂಚನೆ. ಭದ್ರಾ ಬಲದಂಡೆ ಕಾಮಗಾರಿ ಹೆಚ್ಚಾಗ್ತಾ ಇದೆ ಅಂತ ವಿರೋಧ. ಸಿಎಂ ಅಂಡ್ ಡಿಸಿಎಂ ಮನೆಗೆ ಏಕಕಾಲಕ್ಕೆ ಮುತ್ತಿಗೆ ಪ್ಲಾನ್. ಮಾಜಿ ಸಚಿವ ರೇಣುಕಾಚಾರ್ಯ ನೇತೃತ್ವದಲ್ಲಿ ಪ್ರೊಟೆಸ್ಟ್. ಇಂದು ಅಂತರಿಕ್ಷದಿಂದ ಶುಭಾಂಶು ಶುಕ್ಲಾ ಪ್ರಯಾಣ. ಸಂಜೆ ಐಎಸ್ಎಸ್ನಿಂದ ನಾಲ್ಕು ಮೂವತ್ತೈದಕ್ಕೆ ಅನ್ಡಾಕಿಂಗ್ ಪ್ರಕ್ರಿಯೆ. ನಾಲ್ವರು ಗಗನಯಾನಿಗಳು ನಾಳೆ ಭೂಮಿಗೆ ವಾಪಸ್.